ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇಂಡೋ ಪಾಕ್ ಕ್ರಿಕೆಟ್ ಮ್ಯಾಚ್ ಅಂತಂದ್ರೆ ಯಾವಾಗ್ಲೂ ಅಲ್ಲಿ ಸಖತ್ ಮಜಾ ಇರುತ್ತೆ, ಹೈ ವೋಲ್ಟೇಜ್ ಮ್ಯಾಚ್ ಅಂತಾನು ಕರೆಸ್ಕೊಳ್ಳುತ್ತೆ, ನಿಮಗೆ ಗೊತ್ತೇ ಇದೆ. ಪಂದ್ಯ ನಡೆಯೋ ಕ್ರೀಡಾಂಗಣ ಅಂತೂ ಯಾವಾಗ್ಲೂ ಹೌಸ್ಫುಲ್ ಆಗಿರುತ್ತೆ. ಕ್ರಿಕೆಟ್ನಲ್ಲಿ ಆಸಕ್ತಿ ಇದ್ದವರು ಜೊತೆಗೆ ಇಲ್ಲದೆ ಇದ್ದವರು ಯಾರೇ ಆಗಿರ್ಲಿ ಈ ಮ್ಯಾಚ್ ನೋಡ್ಬೇಕು ಅಂತ ತುಂಬಾನೇ ಕ್ಯೂರಿಯಾಸಿಟಿಲಿ ಇರ್ತಾರೆ. ಟಿವಿ, ಫೋನ್ಗಳಲ್ಲಂತೂ ಪಂದ್ಯ ನೋಡೋರು ಕೂಡ ಜಾಸ್ತಿಯಾಗೇ ಇರ್ತಾರೆ. ಭಾರತ ಹಾಗೆ ಪಾಕಿಸ್ತಾನ ಎರಡೂ ತಂಡಗಳಿಗೂ ಕೂಡ ಈ ಮ್ಯಾಚ್ ಅಂತಂದ್ರೆ ಒಂದ್ ಸ್ವಲ್ಪ ಪ್ರೆಷರ್ ಜಾಸ್ತಿನೇ ಇರುತ್ತೆ. ಈಗ ಏಷ್ಯಾ ಕಪ್ ಕ್ರಿಕೆಟ್ನಲ್ಲಿ ಭಾನುವಾರ ಭಾರತ ಪಾಕಿಸ್ತಾನ ಪಂದ್ಯ ಆಯಿತು. ಪೆಹಲ್ಗಾಮ್ ಉಗ್ರ ದಾಳಿಯ ನಂತರ ಭಾರತ ಪಾಕಿಸ್ತಾನದ ಮೇಲೆ Operation sindoor ಹೆಸರಲ್ಲಿ ದಾಳಿಯನ್ನ ನಡೆಸಿತು. ಭಾರತ ಪಾಕಿಸ್ತಾನ ಸಂಬಂಧ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಪರಿಸ್ಥಿತಿ ಹೀಗಿರುವಾಗ ಇನ್ನು ಮುಂದೆ ಭಾರತ ಪಾಕಿಸ್ತಾನದ ಜೊತೆ ಯಾವುದೇ ದ್ವಿಪಕ್ಷೀಯ ಪಂದ್ಯಗಳನ್ನ ಆಡೋದಿಲ್ಲ ಅಂತಾನು ಅಂದ್ಕೊಳ್ಳಾಗಿತ್ತು. ಭಾರತದ ಆಟಗಾರರು ಪಾಕ್ಗೆ ಹೋಗೋದಿಲ್ಲ, ಪಾಕಿಸ್ತಾನದ ಆಟಗಾರರಿಗೆ ಆತಿಥ್ಯ ಕೂಡ ವಹಿಸೋದಿಲ್ಲ ಅಂತ ಆಗಸ್ಟ್ನಲ್ಲೇ ಕೇಂದ್ರ ಸರ್ಕಾರ ಹೇಳಿತ್ತು. ಇನ್ನು ಏಷ್ಯಾ ಕಪ್ನಲ್ಲೂ ಕೂಡ ಇಂಡಿಯಾ ಪಾಕ್ ಮ್ಯಾಚ್ ಬೇಡವೇ ಬೇಡ ಅಂತ ದೇಶಾದ್ಯಂತ ಅನೇಕರು ಒತ್ತಾಯ ಕೂಡ ಮಾಡಿದ್ರು. ಇಷ್ಟೆಲ್ಲ ಒತ್ತಾಯ ಇದ್ರೂನು ಸೆಪ್ಟೆಂಬರ್ 14 ಭಾರತ ಪಾಕಿಸ್ತಾನ ಪಂದ್ಯ ನಡೆದೇ ಹೋಯ್ತು. ಇದು ಭಾರತದ ಕ್ರೀಡಾ ಪ್ರೇಮಿಗಳ, ಜನಸಾಮಾನ್ಯರ ಜೊತೆಗೆ ಕೆಲವು ರಾಜಕಾರಣಿಗಳು ಕೂಡ ಈ ವಿಚಾರವನ್ನ ವಿರೋಧ ಮಾಡಿದ್ರು. ರಾಜಕೀಯವಾಗಿ ಪ್ರತಿಪಕ್ಷಗಳಾದ ಕಾಂಗ್ರೆಸ್ ಆಗಿರ್ಬೋದು, ಆಪ್, ಶಿವಸೇನೆಯ ಉದ್ಧವ್ ಠಾಕ್ರೆ ಬಣ, ಜೊತೆಗೆ ಬಿಜೆಪಿಯ ಕೆಲವು ನಾಯಕರು ಕೂಡ ಇಂಡೋ ಪಾಕ್ ಮ್ಯಾಚ್ ಆಗೋದು ಬೇಡ ಅಂತಾನೆ ಹೇಳಿದ್ರು. ಇನ್ನು ವಿಪಕ್ಷಗಳು ಕೇಳಬೇಕಾ, ಪ್ರತಿಯೊಂದರಲ್ಲೂ ಕೂಡ ರಾಜಕೀಯ ಮಾಡೇ ಮಾಡ್ತಾರೆ, ಒಂದು ಅಸ್ತ್ರ ಸಿಕ್ಬೇಕು ಅನ್ನೋ ತರ ಕಾಯ್ತಾ ಇರ್ತಾರೆ. ಈ ವಿಚಾರವನ್ನು ಕೂಡ ಅಸ್ತ್ರ ಮಾಡಿಕೊಂಡು ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಇನ್ನೂ ಕೂಡ ಕಿಡಿಕಾರ್ತಾ ಇದ್ದಾರೆ. ಎಲ್ಲದಕ್ಕೂ ಒಂದು ಮಿತಿ ಇದ್ದೇ ಇರುತ್ತೆ ಅಲ್ವಾ? ನೀವು ಏನಾದ್ರೂ ಇದನ್ನೇ ಮುಂದುವರಿಸೋದಾದ್ರೆ ನಮಗೂ ಕೂಡ ನಿಮ್ ಜೊತೆ ಯಾವ ಸ್ನೇಹವೂ ಬೇಡ. ಇದು ಪಾಪಿ ಪಾಕಿಸ್ತಾನಕ್ಕೆ ಕೊಡಬೇಕಾಗಿರುವಂತ ಪರ್ಫೆಕ್ಟ್ ರಿಪ್ಲೈ. ಪ್ರತಿ ಸಲ ನಿಮ್ಮ ದೇಶದ ಧೂರ್ತತನವನ್ನ ನೋಡಿದ ಮೇಲೂ ಕೂಡ ಮೈದಾನದಲ್ಲಿ ಅವ್ರ ಜೊತೆ ಚೆನ್ನಾಗಿತ್ಕೊಂಡು ಶೇಕ್ ಹ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಸಂದೇಶವನ್ನ ಟೀಮ್ ಇಂಡಿಯಾ ಈಗಾಗಲೇ ಪಾಕಿಸ್ತಾನಕ್ಕೆ ಸ್ಪಷ್ಟವಾಗಿ ರವಾನೆ ಮಾಡಾಗಿದೆ. ಜಾಗತಿಕ ವೇದಿಕೆಗಳಲ್ಲಿ ಇದೇ ನಮ್ಮ ಉತ್ತರ. ಯಾರಿಗೆ ಯಾವ ಸಂದೇಶ ತಲುಪಬೇಕೋ ತಲುಪಿದೆ. ಶತ್ರು ದೇಶಕ್ಕೆ ಇದಕ್ಕಿಂತ ದೊಡ್ಡ ಕಪಾಳ ಮೋಕ್ಷ ಬೇಕಾ? ಈ ತರದ ಒಂದು ರಿಯಾಕ್ಷನ್ ಬರೋದಕ್ಕೆ ಕಾರಣ ನೀವು ಕೂಡ ನೋಡೇ ಇರ್ತೀರಾ, ಮ್ಯಾಚ್ ನಲ್ಲಿ ನಮ್ಮ ಟೀಮ್ ಇಂಡಿಯಾ ಆಟಗಾರರು ಪಾಕಿಸ್ತಾನದ ಆಟಗಾರರ ಜೊತೆ ಯಾವ ರೀತಿ ನಡ್ಕೊಂಡ್ರು ಅನ್ನೋದನ್ನ. ಸಾಕಷ್ಟು ವಿರೋಧ ಇತ್ತು. ಈ ವಿರೋಧದ ಮಧ್ಯೆ ಕೂಡ ಈ ಪಂದ್ಯ ಯಾಕೆ ನಡೀತು ಅನ್ನೋದ್ರ ಬಗ್ಗೆ ಕೂಡ ಕೆಲವರಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಏಷ್ಯಾ ಕಪ್ನಲ್ಲಿ ಭಾರತ ಪಾಕಿಸ್ತಾನ ಪಂದ್ಯ ನಡಿಕೂಡ್ದು ಅಂತ ಅದೆಷ್ಟೋ ಮಂದಿ ಆಗ್ರಹ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಭಿಯಾನವೇ ನಡೆದು ಹೋಗಿತ್ತು. ಇಷ್ಟೆಲ್ಲ ವಿರೋಧ ವ್ಯಕ್ತವಾದ್ರೂ ಕೂಡ, ಯಾಕೆಂದ್ರೆ Operation sindoor ಟೈಮ್ನಲ್ಲಂತೂ ಪಾಕಿಸ್ತಾನದ ಅನೇಕ ಕ್ರಿಕೆಟಿಗರು ಭಾರತ ವಿರೋಧಿ ಪೋಸ್ಟ್ಗಳನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿದ್ರು. ಹೀಗೆ ಭಾರತದ ವಿರುದ್ಧ ಪೋಸ್ಟ್ ಹಾಕಿದ್ದ ಫಹೀಮ್ ಅಶ್ರಫ್ ಹಾಗೇನೆ ಅಬ್ರಾರ್ ಅಹಮದ್ ಇಬ್ರು ಕೂಡ ಏಷ್ಯಾ ಕಪ್ ತಂಡದಲ್ಲಿದ್ದಾರೆ. ಅವರ ಜೊತೆ ಪಂದ್ಯ ಬೇಕಾ ಅನ್ನೋದೇ ಪ್ರಶ್ನೆ ಆಗಿತ್ತು. ಇಷ್ಟೆಲ್ಲ ವಿರೋಧ, ಬಹಿಷ್ಕಾರದ ಕಥೆಯ ಮಧ್ಯೆ ಈ ಪಂದ್ಯವನ್ನ ಆಯೋಜನೆ ಮಾಡಿದ್ಯಾಕೆ ಹಾಗಾದ್ರೆ ಅನ್ನೋ ಪ್ರಶ್ನೆ. ಭಾರತ ಪಾಕಿಸ್ತಾನದ ವಿರುದ್ಧ ಯಾಕೆ ಆಡ್ಬೇಕಾಗಿತ್ತು ಅಂತ ಹೇಳೋದಾದ್ರೆ, ಈಗ ಏಷ್ಯಾ ಕಪ್ ಅಂದ್ರೆ ಇದು ಅಂತಾರಾಷ್ಟ್ರೀಯ ಕ್ರಿಕೆಟ್ನ ಅಡಿ ಬರುತ್ತೆ, ICC ಅಡಿ. ಈ ಪಂದ್ಯಗಳನ್ನ ICC ಹಾಗೇನೆ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ನಿರ್ಧಾರ ಮಾಡೋದು. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಭಾರತ ಹಾಗೆ ಪಾಕಿಸ್ತಾನ ಪಂದ್ಯ ಅಂತಂದ್ರೆ ಅದೊಂಥರ ಚಿನ್ನದ ಮೊಟ್ಟೆ ಇಡೋ ಕೋಳಿ ಇದ್ದ ಹಾಗೆ. ಈ ಪಂದ್ಯಗಳಿಂದ ಭಾರಿ ಮೊತ್ತದಲ್ಲಿ ಹಣ ಹರಿದು ಬರುತ್ತೆ. 2025ರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ನಡೆದಂತಹ ಭಾರತ ಪಾಕ್ ಪಂದ್ಯದ ವೀಕ್ಷಣೆ ಟೈಮ್ನಲ್ಲಿ ಭಾರತದ ಟಿವಿಗಳಲ್ಲಿ 26 ಶತಕೋಟಿ ನಿಮಿಷಗಳದ್ದಾಗಿತ್ತು. ಕ್ರಿಕೆಟ್ ಮಂಡಳಿಗಳಿಗೆ ಇದು ಅದ್ಭುತವಾದಂತ ನಂಬರ್. ಸಾವಿರಾರು ಕೋಟಿ ರೂಪಾಯಿ ಆದಾಯ ಬರುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಪಾಕಿಸ್ತಾನ ಪಂದ್ಯ ಇಲ್ಲ ಅಂತಂದ್ರೆ ICCಗೆ ತುಂಬಾನೇ ನಷ್ಟ. ಹಾಗಾಗಿ ಭಾರತದಲ್ಲಿ ಎಷ್ಟೇ ವಿರೋಧ ವ್ಯಕ್ತವಾದ್ರೂ ಕೂಡ ಭಾರತ ಪಾಕ್ ಪಂದ್ಯವನ್ನ ನಡೆಸೋದಕ್ಕೆ ಹಣವೇ ಕಾರಣ ಆಯ್ತು ಅನ್ನೋದನ್ನ ಬಿಟ್ರೆ ಇನ್ನೇನು ಅಲ್ಲ. ಆದ್ರೆ ಇದ್ ಸ್ವಲ್ಪ ಭಾವನಾತ್ಮಕವಾಗಿ ಯೋಚನೆ ಮಾಡಿದ್ರೆ, ನಮ್ಮ ದೇಶ ದೇಶ ಪ್ರೇಮ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡೋದಾದ್ರೆ, ಭಯೋತ್ಪಾದನೆಯ ವಿರುದ್ಧವಾಗಿ ನಾವು ನಿಂತ್ಕೊಳ್ಬೇಕು ಅಂತ ಯೋಚನೆ ಮಾಡಿದ್ರೆ ತಪ್ಪು ಅನ್ಸುತ್ತೆ. ಆದ್ರೆ ICC ತೆಗೆದುಕೊಂಡಿರೋ ನಿರ್ಧಾರ ಜೊತೆಗೆ ಇಲ್ಲಿ ಹಣದ ಲೆಕ್ಕಾಚಾರ ಕೂಡ ಇದ್ದಿದ್ದಕ್ಕೆ ಈ ಪಂದ್ಯ ನಡಿಲೇಬೇಕಾಯ್ತು. ಇನ್ನು ಭಾರತ ಹಾಗೆ ಪಾಕಿಸ್ತಾನದ ನಡುವೆ ಮೂರು ದೊಡ್ಡ ಯುದ್ಧಗಳೇ ನಡೆದು ಹೋಗಿದೆ. ಭಯೋತ್ಪಾದಕರನ್ನ ಹಿಮ್ಮೆಟ್ಟಿಸೋ ಸಲುವಾಗಿ ಕಾರ್ಗಿಲ್ ಸ್ಪೆಷಲ್ ವಾರ್ ಕೂಡ ನಡೆದಿತ್ತು. ಇನ್ನು ಭಯೋತ್ಪಾದಕರು ಮಾಡಿದ ದುಷ್ಕೃತ್ಯಗಳು, ಭಾರತ ಅದಕ್ಕೆ ಕೊಟ್ಟಂತಹ ತಿರುಗೇಟುಗಳಿಗೆ ಲೆಕ್ಕಾನೇ ಇಲ್ಲ. ಅಷ್ಟೆಲ್ಲ ಆದ ಮೇಲೂ ಕೂಡ ಕ್ರಿಕೆಟ್ ಆಡಿದೀವಿ. ಆದ್ರೆ ಕ್ರಿಕೆಟ್ ಮೈದಾನದಲ್ಲಿ ಮಾತ್ರ ಯಾವತ್ತೂ ಕೂಡ ಹೀಗಾಗಿರ್ಲಿಲ್ಲ. ಯಾಕಂದ್ರೆ ಇಲ್ಲಿ ಸರ್ಕಾರ ಅನುಮತಿಯನ್ನ ಕೊಡಬಾರ್ದಿತ್ತು ಅಂತ ಎಷ್ಟೋ ಮಂದಿ ಹೇಳ್ತಾ ಇದ್ದಾರೆ. ಭಾರತ ಪಾಕಿಸ್ತಾನದ ಮಧ್ಯೆ ಪಂದ್ಯ ನಡೆಸೋದಕ್ಕೆ ಭಾರತದ ಕೇಂದ್ರ ಸರ್ಕಾರ ಅದು ಹೇಗೆ ಅನುಮತಿ ಕೊಡ್ತು ಅಂತ ಇನ್ನೂ ಕೂಡ ಕೆಲವರು ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ಪಹಲ್ಗಾಮ್ ದಾಳಿ ಆದ್ಮೇಲೆ ಭಾರತ ಪಾಕಿಸ್ತಾನದೊಂದಿಗೆ ಉಭಯ ದೇಶಗಳ ಪಂದ್ಯಗಳನ್ನ ಆಯೋಜನೆ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ಆಡೋದಿಲ್ಲ ಅಂತಷ್ಟೇ ಹೇಳಿದೆ ಹೊರತು ಅನೇಕ ದೇಶಗಳನ್ನ ಒಳಗೊಂಡ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಭಾರತ ಪಾಕಿಸ್ತಾನ ಪಂದ್ಯ ಬೇಡ ಅಂತ ಎಲ್ಲೂ ಹೇಳಿಲ್ಲ. ಹಾಗೆ ಹೇಳೋ ಹಾಗೂ ಕೂಡ ಇಲ್ಲ. ಎರಡೂ ದೇಶಗಳ ಮಧ್ಯೆ ಪಂದ್ಯಗಳು ನಡೆಯೋದು ಬೇರೆ, ಹೀಗೆ ಅನೇಕ ದೇಶಗಳ ಮಧ್ಯೆ ಕ್ರಿಕೆಟ್ ನಡೆಯೋದು ಬೇರೆ. ಫಾರ್ ಎಕ್ಸಾಂಪಲ್, ಇತ್ತೀಚೆಗೆ ಭಾರತ ಇಂಗ್ಲೆಂಡ್ ಟೆಸ್ಟ್ ಸರಣಿ ನಡೆದಿತ್ತು. ಇಲ್ಲಿ ಎರಡೇ ದೇಶಗಳು ಮುಖಾಮುಖಿಯಾಗಿ ಎಲ್ಲಾ ಪಂದ್ಯಗಳು ಕೂಡ ನಡೆದಿದ್ವು. ಇಂಥ ಪಂದ್ಯಗಳನ್ನ ಪಾಕಿಸ್ತಾನದ ಜೊತೆ ಏನಾದ್ರೂ ಆಯೋಜನೆ ಮಾಡೋದಿದ್ರೆ ಅದು ಮಾಡೋದಿಲ್ಲ ಅನ್ನೋದು ಭಾರತ ಸರ್ಕಾರದ ನಿಲುವಾಗಿತ್ತು. ಇನ್ನು ಒಂದೇ ಒಂದು ಮಾತಿನಿಂದ ಭಾರತೀಯರ ಹೃದಯ ಗೆದ್ದಿದ್ದಾರೆ ಇಲ್ಲಿ Suryakumar yadav ಅನ್ನೋದನ್ನ ಕೂಡ ಗಮನಿಸಬೇಕು. ಮೊದಲೇ ಹೇಳ್ದ ಹಾಗೆ ಏಷ್ಯಾ ಕಪ್ ಅಂತಂದ್ರೆ ಇಲ್ಲಿ ಕೇವಲ ಭಾರತ ಪಾಕಿಸ್ತಾನ ಮಾತ್ರ ಇರೋದಿಲ್ಲ, ಬೇರೆ ಬೇರೆ ದೇಶಗಳು ಕೂಡ ಇರುತ್ತೆ. ಭಾರತ ಎಲ್ಲಾ ದೇಶಗಳ ಜೊತೆ ಮುಖಾಮುಖಿ ಆಗ್ಲೇಬೇಕಾಗತ್ತೆ, ಹಾಗೆ ಪಾಕಿಸ್ತಾನದ ಜೊತೆಗೂ ಆಗ್ಬೇಕು. ಇದು ಅಂತಾರಾಷ್ಟ್ರೀಯ ಸಂಸ್ಥೆಯಿಂದ ಆಯೋಜನೆಯಾಗಿರೋ ಕ್ರಿಕೆಟ್ ಪಂದ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಯಂತ್ರಿತವಾಗಿರುತ್ತೆ. ಇಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡೋ ಹಾಗಿರೋದಿಲ್ಲ. ಹಾಗೊಮ್ಮೆ ಮಾಡಿದ್ರೆ ಅದು ರಾಜಕೀಯ ಹಸ್ತಕ್ಷೇಪ ಅಂತ ಅನ್ನಿಸ್ಕೊಳ್ಳುತ್ತೆ.
ಅಂತಾರಾಷ್ಟ್ರೀಯ ಕ್ರೀಡಾ ಮಾನದಂಡಗಳ ಉಲ್ಲಂಘನೆ ಕೂಡ ಆಗತ್ತೆ. ಜನಾಂಗ, ಧರ್ಮ ಅಥವಾ ರಾಜಕೀಯ ವಿಷಯಗಳ ಆಧಾರದಲ್ಲಿ ಯಾವುದೇ ದೇಶದ ಕ್ರೀಡಾಪಟುಗಳನ್ನ ಸ್ಪರ್ಧೆಯಿಂದ ನಿಯೋಜಿಸೋ ಹಾಗಿಲ್ಲ ಅಂತ ಒಲಿಂಪಿಕ್ ಚಾರ್ಟರ್ನಲ್ಲಿ ಉಲ್ಲೇಖ ಇದೆ. ಯಾವುದೇ ದೇಶಗಳ ಮಧ್ಯೆ ದ್ವಿಪಕ್ಷೀಯ ಸಂಬಂಧ ಹದಗೆಟ್ಟಾಗ್ಲೂ ಕ್ರೀಡೆಗೆ ಅವಕಾಶ ಇರುತ್ತೆ. ಕ್ರೀಡೆಯನ್ನ ರಾಜಕೀಯದಿಂದ ಹೊರಗಿಡಬೇಕು ಅನ್ನೋ ನಿಯಮ ಇದೆ. ಇದರ ಅನ್ವಯ ಇಂತಹ ಅಂತಾರಾಷ್ಟ್ರೀಯ ಟೂರ್ನಮೆಂಟ್ಗಳಲ್ಲಿ ಪಂದ್ಯ ಆಯೋಜಕರ ನಿರ್ಧಾರದಲ್ಲಿ ಸರ್ಕಾರ ತಲೆ ಹಾಕೋದಕ್ಕೆ ಸಾಧ್ಯ ಇರೋದಿಲ್ಲ. ಇದೇ ಕಾರಣಕ್ಕೆ ಭಾರತ ಸರ್ಕಾರ ಕೂಡ ಇಂಡೋ ಪಾಕ್ ಮ್ಯಾಚ್ ವಿಷಯದಲ್ಲಿ ಸೈಲೆಂಟ್ ಆಗಿರ್ಬೇಕಾಯ್ತು. ಇನ್ನು ಭಾರತ ಯಾವ ರೀತಿ ಕ್ರಿಕೆಟ್ನಲ್ಲೂ ಕೂಡ ಸೇಡ್ ತೀರಿಸ್ಕೊಳ್ತು, ಪಾಕಿಗಳಿಗೆ ಅವಮಾನ ಮಾಡ್ತು ಅನ್ನೋದೇ ಈಗ ಹೆಚ್ಚು ಚರ್ಚೆ ಆಗ್ತಾ ಇರೋ ವಿಷಯ. ಭಾರತ ಕ್ರಿಕೆಟ್ ತಂಡ ಪಾಕಿಸ್ತಾನದ ವಿರುದ್ಧ ಆಟ ಏನೋ ಆಡ್ತು, ಭರ್ಜರಿ ಗೆಲುವು ಕೂಡ ಸಾಧಿಸ್ತು. ಇಷ್ಟು ಮಾತ್ರ ಆಗಿರ್ಲಿಲ್ಲ, ಅವಮಾನವನ್ನು ಕೂಡ ಮಾಡಿದೆ. ನಾಯಕ Suryakumar yadav ಟಾಸ್ ವೇಳೆ ಪಾಕಿಸ್ತಾನದ ನಾಯಕನಿಗೆ ಶೇಕ್ ಹ್ಯಾಂಡ್ ಕೂಡ ಮಾಡಲಿಲ್ಲ. ಭಾರತ ತಂಡ ಗೆದ್ದ ಮೇಲೂ ಕೂಡ ಮೈದಾನದಲ್ಲಿ ಪಾಕಿಸ್ತಾನದ ಆಟಗಾರರಿಗೆ handshake ಕೂಡ ಮಾಡಲಿಲ್ಲ. ಮ್ಯಾಚ್ ಗೆದ್ದ ಮೇಲೆ ಮಾತನಾಡಿರೋ Suryakumar yadav ಅವರು ಈ ಪಂದ್ಯದ ಗೆಲುವನ್ನ ಪೆಹಲ್ಗಾಮ್ ದಾಳಿಯಲ್ಲಿ ಮಡಿದವರಿಗೆ ಅರ್ಪಿಸ್ತೀವಿ ಅಂತ ಹೇಳಿದ್ರು.
We stand by with the victims of the families of Pahalgam terror attack.
ಇವರೆಲ್ಲರೂ ಶತ್ರು ರಾಷ್ಟ್ರದ ಆಟಗಾರರಿಗೆ ಮಾತ್ರ ಅಲ್ಲ, ಇಡೀ ಪಾಕಿಸ್ತಾನಕ್ಕೆ ಒಂದ್ ರೀತಿ ಮುಜುಗರ ತಂದಿದೆ. ತಮಗೆ ಬೇಸರ ಆಯ್ತು ಅಂತ ಪಾಕ್ ಕ್ರಿಕೆಟ್ ಟೀಮ್ನ ಕೋಚ್ ಕೂಡ ಇದ್ರ ಬಗ್ಗೆ ಹೇಳ್ಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ ನಿಯಮಗಳಿಗೆ ತಲೆಬಾಗಿದ ಭಾರತ ತಂಡ ಪಾಕ್ ವಿರುದ್ಧ ಈಗ ಆಟ ಆಡಿದೆ, ಗೆದ್ದಿದೆ. ಆದ್ರೆ ಅಲ್ಲಿ ಕ್ರೀಡಾ ಸ್ಫೂರ್ತಿ ಇರಲಿಲ್ಲ. ಆಟದ ಮೂಲಕವೇ ಪಾಕ್ಗೆ ಉತ್ತರವನ್ನು ಕೂಡ ಭಾರತ ಕೊಟ್ಟಿದೆ. ದುಷ್ಟ ರಾಷ್ಟ್ರಕ್ಕೆ ಅವಮಾನವನ್ನು ಕೂಡ ಮಾಡಿದೆ. ಟೀಮ್ ಇಂಡಿಯಾಗೆ ಈ ಐಡಿಯಾ ಕೊಟ್ಟಿದ್ಯಾರು ಗೊತ್ತಾ? ಅಂದ್ರೆ ಶೇಕ್ ಹ್ಯಾಂಡ್ ಮಾಡಬಾರ್ದು, ಪಾಕಿಸ್ತಾನದ ಕ್ರಿಕೆಟಿಗರ ಜೊತೆ ಅಷ್ಟೊಂದು ಚೆನ್ನಾಗಿ ಮಾತಾಡಬಾರ್ದು, ಈ ತರದ್ದೆಲ್ಲ ಮುಂಚೆನೆ ಪ್ರೀ ಪ್ಲಾನ್ ಆಗಿತ್ತು ಅಂತ ಈ ಐಡಿಯಾ ಕೊಟ್ಟಿರೋದೇ ಗೌತಮ್ ಗಂಭೀರ್ ಅನ್ನೋದು ಗೊತ್ತಾಗಿದೆ. ಈ ಪಂದ್ಯಕ್ಕೂ ಮುಂಚೆ ಗಂಭೀರ್ ಆಟಗಾರರಿಗೆ ಪವರ್ಫುಲ್ ಭಾಷಣವನ್ನ ಮಾಡಿದ್ರಂತೆ. ಸೋಷಿಯಲ್ ಮೀಡಿಯಾ ಬಳಕೆ ಮಾಡಬೇಡಿ, ಹೊರಗಡೆ ಅಭಿಪ್ರಾಯಗಳಿಗೆ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಕರ್ತವ್ಯ ಏನಿದ್ರು ಭಾರತಕ್ಕಾಗಿ ಆಡಬೇಕಾಗಿರೋದು. ಪೆಹಲ್ಗಾಮ್ನಲ್ಲಿ ಏನ್ ನಡೆದಿತ್ತು ಅನ್ನೋದನ್ನ ಮರಿಬೇಡಿ, ಶೇಕ್ ಹ್ಯಾಂಡ್ ಮಾಡೋದಕ್ಕೆ ಹೋಗ್ಬೇಡಿ, ಮಾತನಾಡೋದಕ್ಕೂ ಹೋಗ್ಬೇಡಿ, ಕೇವಲ ಮೈದಾನಕ್ಕಿಳಿದು ಭಾರತಕ್ಕಾಗಿ ಆಡಿ ಗೆದ್ದು ಬನ್ನಿ ಅಷ್ಟೇ ಅಂತ ಮುಂಚೆನೆ ಹೆಡ್ ಕೋಚ್ ಗಂಭೀರ್ ಅವರು ಸೂಚನೆಯನ್ನ ಕೊಟ್ಟಿದ್ರಂತೆ. ಸೊ ಇದನ್ನೇ ಆಟಗಾರರು ಫಾಲೋ ಮಾಡಿದ್ದಾರೆ. ಹೀಗಿರುವಾಗ ಕ್ರಿಕೆಟಿಗರು ಮಾತ್ರ ಪಾಕಿಸ್ತಾನದ ಆಟಗಾರರ ಜೊತೆ ಖುಷಿ ಖುಷಿಯಲ್ಲಿ ಮಾತನಾಡ್ಕೊಂಡು ಹೇಗಿರೋದಕ್ಕೆ ಸಾಧ್ಯ? ಈ ತರದ ಕೂಡ ಪ್ರಶ್ನೆ ಕೂಡ ಇತ್ತು. ಯಾಕೆಂದ್ರೆ Operation sindoor ಅಥವಾ ಪೆಹಲ್ಗಾಮ್ ಅಟ್ಯಾಕ್ ಆದ್ಮೇಲೆ ಏನೇನೆಲ್ಲ ಆಯ್ತು, ಪಾಕಿಸ್ತಾನದ ರಿಯಾಕ್ಷನ್ ಯಾವ ರೀತಿಯಾಗಿತ್ತು ಎಲ್ಲವನ್ನು ಕೂಡ ನೋಡಿದೀವಿ. ಇಷ್ಟೆಲ್ಲ ಆದ್ಮೇಲೂ ಅದ್ ಹೇಗೆ ಅವ್ರ ಜೊತೆ ಆಟ ಆಡ್ಕೊಂಡು ಇರೋದಕ್ಕಾಗತ್ತೆ ಅಂತ ಎಲ್ರೂ ಕೂಡ ಪ್ರಶ್ನೆ ಮಾಡಿದ್ರು ಬಹುತೇಕರು. ಅದಕ್ಕೆ ಸೂರ್ಯಕುಮಾರ್ ಬಳಗ ಉತ್ತರವನ್ನ ಕೊಟ್ಟಿದೆ, ದೇಶದ ಕೋಟ್ಯಾಂತರ ಭಾವನೆಗಳಿಗೆ ಸ್ಪಂದಿಸಿದೆ. ಅಸಲಿಗೆ ಇದು ಪಂದ್ಯ ಗೆದ್ದಿದ್ದಕ್ಕಿಂತ ಹೆಚ್ಚು ಖುಷಿ ಕೊಟ್ಟಿದೆ ಅನ್ನೋ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇದೆ. ಒಟ್ನಲ್ಲಿ ಇಂಡೋ ಪಾಕ್ ಮ್ಯಾಚ್ ಬಗ್ಗೆ ಬಹುತೇಕರ ವಿರೋಧ ಇತ್ತು. ವಿರೋಧದ ಮಧ್ಯೆ ಪಂದ್ಯ ಕೂಡ ಆಗಿದೆ. ಪಂದ್ಯ ಗೆದ್ಮೇಲೆ ಬಹಳಷ್ಟು ಮಂದಿ ಪಂದ್ಯ ನೋಡೋದಿಲ್ಲ, ಇಂಡೋ ಪಾಕ್ ಮ್ಯಾಚ್ ಬಾಯ್ಕಾಟ್ ಮಾಡ್ತೀವಿ ಅಂತೆಲ್ಲ ಹೇಳ್ಕೊಂಡಿದ್ರು.
ಈಗ ನಮ್ಮ ಟೀಮ್ ಇಂಡಿಯಾ ಆಟಗಾರರು ಪಾಕಿಸ್ತಾನದ ಆಟಗಾರರ ಜೊತೆ ಯಾವ ರೀತಿಯಾಗಿ ನಡ್ಕೊಂಡ್ರು ಅನ್ನೋದನ್ನ ನೋಡಿ ಒಂದಷ್ಟು ಮಂದಿ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಟ್ the same time ಕ್ರೀಡಾ ಸ್ಫೂರ್ತಿಯನ್ನ ತೋರಿಸ್ಬೇಕಾಗಿತ್ತು, ಇಲ್ಲಿ Suryakumar yadav ಅವರ ನಡೆ ಸರಿಯಾಗಿಲ್ಲ ಅನ್ನುವಂತ ಆಕ್ಷೇಪ ಕೂಡ ಕೇಳಿ ಬರ್ತಾ ಇದೆ. ಈ ಕಾರಣಕ್ಕಾಗಿ ಪಾಕಿಸ್ತಾನ ICCಗೆ ದೂರನ್ನು ಕೂಡ ಕೊಟ್ಟಿದೆಯಂತೆ. ಸೊ ICC ಇದಕ್ಕೆ ಯಾವ ರೀತಿಯಾದಂತ ನೆಕ್ಸ್ಟ್ ಇಂಟಿಮೇಷನ್ ಕೊಡುತ್ತೆ ಗೊತ್ತಿಲ್ಲ, ಬಟ್ Suryakumar yadav ನಡೆಯ ಬಗ್ಗೆ ನಮ್ಮ ಭಾರತೀಯರಂತೂ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನಿಮ್ಗೆ ಹೇಗನ್ನಿಸ್ತು? ಪಂದ್ಯ ಬೇಡ ಅಂತ ಅಂದ್ರೂ ಆಡಿದ್ದಾರೆ, ಆಡ್ ಗೆದ್ದಿದ್ದಾರೆ. ಗೆದ್ದ ನಂತರದಲ್ಲಿ ನಮ್ಮ ಟೀಮ್ ಇಂಡಿಯಾ ಪ್ಲೇಯರ್ಸ್ ರೆಸ್ಪಾನ್ಸ್ ಯಾವ ರೀತಿಯಾಗಿತ್ತು, ಯಾವ ರೀತಿ ಬಿಹೇವಿಯರ್ ಇತ್ತು ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದ್ರು ಕಮೆಂಟ್ ಮೂಲಕ ತಿಳಿಸಿ.